ಛಲವಾದಿ ಮಹಾಸಭಾ ಗ್ರಾಮ ಘಟಕದ ನಾಮಫಲಕ ಉದ್ಘಾಟನೆ ಸಮಾರಂಭ. ಹೌದು, ಸಿಂಧನೂರು ತಾಲೂಕಿನ ಆರಪುರ ಗ್ರಾಮದಲ್ಲಿ ಛಲವಾದಿ ಮಹಾಸಭಾ ಗ್ರಾಮ ಘಟಕದ ನಾಮಫಲಕ ಉದ್ಘಾಟನೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಛಲವಾದಿ ಸಮಾಜದ ಜಿಲ್ಲಾಧ್ಯಕ್ಷ ನಾಗಲಿಂಗಸ್ವಾಮಿ ಮಾತನಾಡಿ, ಸಮಾಜದ ಏಳಿಗೆಗೆ ಅತ್ಯಂತ ಮುಖ್ಯವಾಗಿದ್ದು ಸಾಮರಸ್ಯದ ಬದುಕು. ಈ ನಿಟ್ಟಿನಲ್ಲಿ ಛಲವಾದಿ ಸಮಾಜದವರು ಇತರೆ ಸಮಾಜದವರೊಡನೆ ಉತ್ತಮ ಬಾಂಧವ್ಯ ಇಟ್ಟುಕೊಂಡು ಸಾಮರಸ್ಯದ ಜೀವನವನ್ನು ನಡೆಸಿ ಸಮಾಜದ ಏಳಿಗೆಗೆ ಮುಂದಾಗಬೇಕು. ಜೊತೆಗೆ ಶೈಕ್ಷಣಿಕ, ಆರ್ಥಿಕ ಮತ್ತು ರಾಜಕೀಯವಾಗಿ ಛಲವಾದಿ ಸಮಾಜ ಅಭಿವೃದ್ಧಿಗೊಳ್ಳಬೇಕೆಂದು ಕರೆ ನೀಡಿದರು. ಜೆಡಿಎಸ್ ಪಕ್ಷದ ತಾಲೂಕಾಧ್ಯಕ್ಷ ಬಸವರಾಜ್ ನಾಡಗೌಡ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನವು ಸರ್ವಕಾಲಕ್ಕೂ ಶ್ರೇಷ್ಠ. ಅಂಬೇಡ್ಕರ್ ಸಾರಿದ ಸಮಾನತೆ ಈ ಗ್ರಾಮದಲ್ಲಿ ಕಂಡುಬಂದಿದೆ. ಕಾರಣ ಎಲ್ಲ ಸಮುದಾಯದ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಾಮಫಲಕ ಅಳವಡಿಸಿರುವುದು ಶ್ಲಾಘನೀಯ ಎಂದು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಚಂದ್ರಗೌಡ ಬಾದರ್ಲಿ, ಹನುಮಂತಪ್ಪ ಮುದ್ದಾಪುರ್, ಛಲವಾದಿ ಸಮಾಜದ ತಾಲೂಕಾ ಅಧ್ಯಕ್ಷ ರಾಮಣ್ಣ ಗೊನ್ವಾರ್, ನರಸಪ್ಪ ಕಟ್ಟಿಮನಿ, ಹನುಮಂತಪ್ಪ ಗೋಮರ್ಶಿ, ಬಸವರಾಜಪ್ಪ ಕೊನಟಿಗಿ, ಮಲ್ಲಪ್ಪ ಗೋನಾಳ್ ಸೇರಿದಂತೆ ಸಮಾಜದ ಮುಖಂಡರು ಹಾಗೂ ಊರಿನ ಹಿರಿಯರು ಪಾಲ್ಗೊಂಡಿದ್ದರು. Venkatesh Naik, NKST4 news bureau, Sindhanur.
ನಾವು ಸಹ ಏನಂದ್ರೆ ಇಲ್ಲಿರ್ತಕ್ಕಂಥ ನಮ್ಮ ತಂದೆ ತಾಯಿಗಳು ಸಹ ಏನಂದ್ರೆ ಶಿಕ್ಷಣಕ್ಕೆ ಅತ್ಯಂತ ಹೆಚ್ಚು ಒತ್ತನ್ನು ನಾವು ಕೊಡಬೇಕು. ನಾವು ಬಸ್ ಸ್ಟ್ಯಾಂಡ್ ಅಲ್ಲಿ ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಾವು ಏನೋ ಮಾಡಿ ಖರ್ಚು ಮಾಡ್ತೀವಿ, ಆದ್ರೆ ಒಂದು ಪುಸ್ತಕ 10 ರೂಪಾಯಿ ಕೊಟ್ಟು ಒಂದು ಪುಸ್ತಕ ಹಿಡ್ಕೊಂಡು ಬಂದು ಮಕ್ಕಳಿಗೆ ಕೊಡಿ. ಇಲ್ಲಿ ನೋಡ್ರಿ, ಇವತ್ತು ನಮ್ಮ ಮನೆ ಕಟ್ಬೇಕಾದ್ರೆ ನಾವು ಎಷ್ಟು ಅವಶ್ಯವಾಗಿ ಏನಂದ್ರೆ ಜಗಲಿ ಕಟ್ತೀವಿ. ಜಗಲಿ ಇಲ್ಲದ ಮನೆಗಳು ಯಾವೂ ಇಲ್ಲ. ನಾವೊಂದು ತೀರ್ಮಾನಕ್ಕೆ ಬರ್ಬೇಕು, ಗ್ರಂಥಾಲಯಗಳಿಲ್ಲದ ಮನೆಗಳಿಲ್ಲ ಅಂತಕ್ಕಂಥದ್ದು. ನಮ್ಗೆ ಸಣ್ಣದ ಒಂದು ಗ್ರಂಥಾಲಯ ಮಾಡಿಕೊಳ್ಬೇಕು ನಾವು. ನಮ್ಗೆ ಯಾರು ಪುಸ್ತಕ ಕೊಡಂತ ಅವಶ್ಯಕತೆ ಇಲ್ಲ. ನಮ್ಮ ತಂದೆ ತಾಯಿ ನಾವು ಮಂಗಳವಾರ ದಿನ ಸಂತೆಗೆ ಹೋದಾಗ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಬುಕ್ ಸ್ಟಾಲ್ ಇರ್ತದೆ, 10 ರೂಪಾಯಿ ಕೊಟ್ಟು ಒಂದು ಪುಸ್ತಕ ತಂದಿಟ್ರೆ ನೀವು ಎಷ್ಟು ಸಲ ಏನಂದ್ರೆ ವಾರಕ್ಕೆ 4 ಪುಸ್ತಕ ಅಂತಂದ್ರೆ ಒಂದು ವರ್ಷಕ್ಕೆ ಎಷ್ಟು ಪುಸ್ತಕ ಆಗ್ತದೆ ನಿಮ್ಗೆ? ಏನಂದ್ರೆ ಮನೆಯಲ್ಲಿ ಒಂದು ಏನಂದ್ರೆ ಗ್ರಂಥಾಲಯ ಆಗ್ತದೆ. ಅದಕ್ಕೋಸ್ಕರ ತಾವೆಲ್ಲರೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಶಿಕ್ಷಣದಿಂದ ನಮ್ಮ ಬದುಕು ಏನಂದ್ರೆ ಹಸನಾಗ್ಲಿಕ್ಕೆ ಸಾಧ್ಯ, ಅದು ಬಿಟ್ರೆ ಬೇರೆ ಯಾವುದಿಲ್ಲ. ತಾವೆಲ್ಲರೂ ಸಹ ಅಂಬೇಡ್ಕರ್ ಅವರ ಜೀವನ ಮತ್ತು ಆತನ ಒಂದು ಸಂದೇಶ ಮತ್ತು ಆತನ ವಿಚಾರಗಳನ್ನು ಪ್ರತಿಯೊಬ್ಬರು ಅಳವಡಿಸಿಕೊಂಡು ಸಹಕಾರ, ತಾಳ್ಮೆ ಮತ್ತು ಸಂಯಮದಿಂದ
ಇದ್ದಾರೆ, ಒಳ್ಳೆ ಒಳ್ಳೆ ಶಿಕ್ಷಕರನ್ನು ಕೊಟ್ಟಿದ್ದಾರೆ, ಕ್ವಾಲಿಫೈಡ್ ಶಿಕ್ಷಕರಿದ್ದಾರೆ. ಹಾಗಾಗಿ ಅದಕ್ಕೆ ನೀವು ಶಿಕ್ಷಣಕ್ಕೆ ಒತ್ತನ್ನು ಕೊಟ್ಟಾಗ ಮಾತ್ರ ನೀವು ಎತ್ತರಕ್ಕೆ ಅವರಾಗಿ ಬೆಳೀತೀರಿ. ಇವಾಗ ಪ್ರಾಸ್ತಾವಿಕ ಮಾತನಾಡ್ಬೇಕಾದ್ರೆ ಯಾರೋ ಕೇಳಿದ್ರಂತ ಅಂಬೇಡ್ಕರ್ಗೆ, ನಿಮ್ಮನ್ ಕಂಡ್ರೆ ಯಾಕೆ ಜನಕ್ಕೆ ಭಯ ಅಂತ. ನನಗನ್ಸುತ್ತೆ ಭಯ ಅಲ್ಲ, ಅವ್ರನ್ನ ಕಂಡ್ರೆ ಅಷ್ಟು ಗೌರವ ಇತ್ತಲ್ಲಿ. ಯಾಕಿತ್ತಂದ್ರೆ ಆ ಜ್ಞಾನವಂತರಿದ್ರು, ವಿದ್ಯಾವಂತರಿದ್ರು. ಸಂವಿಧಾನ ಬರೆಯೋದಷ್ಟು ಸುಲಭ ಅಲ್ಲ. ಭಾರತ ಸಂವಿಧಾನ ಬರಿಬೇಕಾದ್ರೆ ಜಗತ್ತಿನ ಬಹಳಷ್ಟು ಸಂವಿಧಾನಗಳನ್ನ ಆಳವಾಗಿ ಅಧ್ಯಯನ ಮಾಡಿ ನಮ್ಮ ಭಾರತಕ್ಕೆ ಏನು ಅವಶ್ಯಕತೆ ಇದೆ ಅವೆಲ್ಲವನ್ನ ಅಳವಡಿಸೋದಕ್ಕೆ ದೊಡ್ಡ ಪ್ರಯತ್ನವನ್ನು ಮಾಡಿ ಅವತ್ತು ಅವರು ಬರೆದಂತ ಸಂವಿಧಾನ ಇವತ್ತು ಬದ್ಧವಾಗಿದೆ. ಕಾಲ ಕಾಲಕ್ಕೆ ಸಂವಿಧಾನದಲ್ಲಿ ಕೆಲವೊಂದು ಅಮೆಂಡ್ಮೆಂಟ್ಗಳಾಗಿರ್ಬೋದು, ಆದ್ರೆ ಮೂಲ ಸಂವಿಧಾನದ ಬದಲಾವಣೆಯನ್ನ ಯಾರಿಂದಲೂ ಯಾವತ್ತೂ ಮಾಡೋಕ್ಕಾಗೋದಿಲ್ಲ. ಅಷ್ಟು ಗಟ್ಟಿಯಾದ ಅರ್ಥಪೂರ್ಣವಾದ ಸಂವಿಧಾನವನ್ನ ನಾವು ಬರೆದಿದ್ದಾರೆ. ಹಾಗಾಗಿ ಎಲ್ಲರಿಗೂ ನಾನು ಇಷ್ಟೇ ಮನವಿ ಮಾಡೋದು, ನೀವು ಶಿಕ್ಷಣಕ್ಕೆ ಒತ್ತು ಕೊಟ್ರೆ ಅದರಿಂದ ನೀವು ನೆಕ್ಸ್ಟ್ ಏನಾಗುತ್ತೆ, ಆರ್ಥಿಕ ಸ್ಥಿತಿ ಸುಧಾರಣೆ ಆಗ್ತದೆ. ಬಹಳಷ್ಟು ಜನ ಇವತ್ತು ಅವಕಾಶ ಇಲ್ಲ, ನಿಮಗೆ ಬೇಕಾದಷ್ಟು ಬೆಳೆಯೋದಕ್ಕೆ ಅವಕಾಶ ಇದ್ದಾವೆ. ಶಿಕ್ಷಣವನ್ನು ಪಡೆದು ಒಳ್ಳೆ ಉನ್ನತ ಹುದ್ದೆಗಳಲ್ಲಿ ನೀವು ಹೋಗೋದಕ್ಕೆ ಅವಕಾಶಗಳಿದ್ದಾವೆ, ಎತ್ತರಕ್ಕೆ ಹೋಗ್ತೀರಿ ನೀವು. ರಾಜಕೀಯ ವ್ಯವಸ್ಥೆಯಲ್ಲಿಯೂ ಸಹ ಮೀಸಲಾತಿಗಳಿದ್ದಾವೆ. ನಿಮಗೆ ಶಾಲೆ ಕಾಲೇಜಿನಲ್ಲಿ ಅಡ್ಮಿಷನ್ಗೆ ಮೀಸಲಾತಿಗಳಿದ್ದಾವೆ. ಆರ್ಟಿಕಲ್ 371 ನಮ್ಮ ಕಲ್ಯಾಣ ಕರ್ನಾಟಕ ಅಥವಾ ಹೈದರಾಬಾದ್ ಕರ್ನಾಟಕ, ಇಲ್ಲಿ ನೀವು ಮತ್ತೆ ಅವಕಾಶಗಳಿದ್ದಾವೆ. ಎಲ್ಲಾ ಸೌಲಭ್ಯಗಳನ್ನ ನೀವು ಉಪಯೋಗ ಮಾಡಿಕೊಂಡು ಎತ್ತರಕ್ಕೆ ಬೆಳೆಯುವುದು ಅನಿವಾರ್ಯ ಇದೆ ಇವತ್ತು. ಇದು ಸ್ಪರ್ಧಾತ್ಮಕ ಕಾಲ ಇದು. ಯಾರು ಎತ್ತರಕ್ಕೆ ಹೋಗ್ತಾರೆ ಅವರ ಜೀವನದಲ್ಲಿ ಎತ್ತರ, ಯಾರು ವಿದ್ಯಾವಂತರಾಗ್ತಾರೆ, ಸಂಘಟನೆ ಬಹಳ ಮುಖ್ಯ. ಅವರ ಜೊತೆಗೆ ಫಸ್ಟ್ ಶಿಕ್ಷಣ ಮತ್ತು ನೆಕ್ಸ್ಟ್ ಸಂಘಟನೆ, ಇವೆರಡು ಇದ್ರೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಕೆಲವೊಂದ್ಸತಿ ನೀವು ಹೋರಾಟಗಳನ್ನ ಮಾಡಬೇಕಾಗ್ತದೆ. ನಿಮ್ಮ ಮೇಲೆ ಅನ್ಯಾಯ ಆದಾಗ ಹೋರಾಟಗಳನ್ನ ಮಾಡಬೇಕಾಗ್ತದೆ. ಹಾಗಾಗಿ ಎಲ್ಲ.